ಲೋಕಸಭಾ ಚುನಾವಣೆಯ ಈ ಸಂದರ್ಭದಲ್ಲಿ ಆರೋಪ ಪ್ರತ್ಯಾರೋಪಗಳು, ವಾಕ್ಸಮರಗಳು ಬಹಳ ಜೋರಾಗಿ ನಡೀತಾ ಇದೆ. ವಿಶೇಷವಾಗಿ BJP ಅಂದಾಗ Eshwarappa ಮತ್ತು ವಿಜಯೇಂದ್ರ ನಡುವಿನ ಮಾತುಕತೆ ಬಹಳ ಜೋರಾಗಿ ನಡೀತಾ ಇದೆ. ಯಾವನು ವಿಜಯೇಂದ್ರ, ಅವನಿಗೂ BJPಗೂ ಏನು ಸಂಬಂಧ, ನನಗೆ ಗಡುವು ನೀಡೋದಕ್ಕೆ B.Y.Vijayendra ಯಾರು ಅಂತ BJP ರಾಜ್ಯಾಧ್ಯಕ್ಷರ ವಿರುದ್ಧ KS Eshwarappa ನವರು ಕೆಂಡಾಮಂಡಲರಾಗಿದ್ದಾರೆ. Eshwarappa ವಿರುದ್ಧ ಶಿಸ್ತು ಕ್ರಮ ಎಂದಿರ್ತಾರೆ B.Y.Vijayendra. ಹಿರಿಯರಿಗೆ ಗೌರವ ಕೊಡೋದು ಕಲೀಲಿ ಅಂತ Eshwarappa ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಸಂಘಟನೆಯಲ್ಲಿ ವಿಜಯೇಂದ್ರ ಹೋರಾಟ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ Eshwarappa ನವರು. ಬಹಳ ಮುಖ್ಯವಾಗಿ ಆಗ್ತಿರುವಂಥ ಕೆಲವೊಂದು ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀರಿ. ಲೋಕಸಭಾ ಚುನಾವಣೆ ಟಿಕೆಟ್ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದರು Eshwarappa ನವರು ತನ್ನ ಮಗನಿಗಾಗಿ. ಆದರೆ ಕಾಂತೇಶ್ ಅವರಿಗೆ ಟಿಕೆಟ್ ಲಭ್ಯವಾಗುವುದಿಲ್ಲ, ಅಸಮಾಧಾನ ಸ್ಫೋಟಗೊಳ್ತು. ಕಳೆದ ಬಾರಿ ಕೂಡ ಹೀಗೆ ಆಗಿತ್ತು. ಎರಡು ಒಟ್ಟೊಟ್ಟಿಗೆ ಬಂಡಾಯದ ಬಾವುಟ ಹಾರಿಸುವಂತೆ ಮಾಡ್ತು. ಪಕ್ಷೇತರರಾಗಿ ಸ್ಪರ್ಧೆ ಅಂತ ಹೇಳಿದ್ರು. ಒಂದ ಟಿಕೆಟ್ ಇಲ್ಲ ಅಂದರೆ ಈ ಪರಿಸ್ಥಿತಿಯನ್ನು ಒಪ್ಪೋದಿಲ್ಲ, ಶುದ್ಧೀಕರಣ ಆಗಬೇಕು, ರಾಜ್ಯದಲ್ಲಿ ಅಪ್ಪ ಮಕ್ಕಳ ಈ ಆಡಳಿತ ಅನ್ನೋದು ಕೊನೆ ಆಗಬೇಕು ಅಂತ ಹೇಳಿ ಇದೀಗ ವಿಜಯೇಂದ್ರ ಮೇಲೆ ಹರಿಹಾಯ್ದಿದ್ದಾರೆ Eshwarappa ನವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.